ದಿವ್ಯ ಸಾನ್ನಿಧ್ಯವನ್ನ ಸಾಧು ಸಂತರುಗಳಿಂದ ಪ್ರವಚನದ ಮೂಲಕ ನದಿಗೆ ತ್ಯಾಜ್ಯ ವಸ್ತುಗಳು, ಮೊಳಕೆ ಕುಟ್ಟಿಗಳು ಮತ್ತು ಬಟ್ಟೆ ಬರಿಗಳನ್ನ ಬಿಡಬಾರ್ದು, ನದಿಯನ್ನ ಸ್ವಚ್ಛತವಾಗಿ ಇಟ್ಕೋಬೇಕು ಅನ್ನುವ ಸಂಕಲ್ಪವನ್ನ ಭಕ್ತರಿಂದ ಮೂಡಿಸ್ತೀವಿ. ಈ ಬಾರಿ ಡಿಸೆಂಬರ್ ಹದಿಮೂರಕ್ಕೆ ಕಪಿಲಾರತಿಯನ್ನ ಮಾಡುತ್ತಿದ್ದೇವೆ. ಸಂಜೆ ಏಳು ಏಳು ಗಂಟೆಗೆ ಕಪಿಲಾರತಿ ಪ್ರಾರಂಭವಾಗುತ್ತದೆ. ಮತ್ತೆ ಹದಿನಾರು ಕಲ್ಲು ಮಂಟಪದಲ್ಲಿ ಎನ್ ವಿ ಕೃಷ್ಣ ಜೋಯಿಸ್ ರವರ ನೇತೃತ್ವದಲ್ಲಿ ಹೋಮ ಹವನ ವಿಧಿವಿಧಾನಗಳಿಂದ ಸಾರ್ವಜನಿಕರಿಂದ ಶಿವನಿಗೆ ಅಭಿಷೇಕವನ್ನ ಮಾಡಿಸುತ್ತಿದ್ದೇವೆ. ಮತ್ತೆ ಈ ಬಾರಿ ವಿಶೇಷ ಏನೆಂದರೆ, ಈ ಸಲ ವರ್ಣರಂಜಿತ ಲೇಸರ್ ಶೋ ಅನ್ನ ಹಮ್ಮಿಕೊಂಡಿದ್ದೇವೆ. ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಭಗವಂತನ ಕೃಪೆಗೆ ಹಾಗೂ ಕಪಿಲೆ ಮಾತೆಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.